ವೀಕ್ಷಕರೇ ನಮಸ್ಕಾರ. ನಟ ದರ್ಶನ್ ಪರಪ್ಪನ ಅಗ್ರಹಾರದಲ್ಲಿ ಒಂದು ಹಾಸಿಗೆ ದಿಂಬಿಗೋಸ್ಕರ ಪಾಪ ಎಷ್ಟು ಕಷ್ಟಪಡ್ತಾ ಇದ್ದಾರೆ. ಆದರೆ ಇನ್ನೊಂದು ಸ್ಟೋರಿ ಹೇಳ್ತೀನಿ ನಾನು ನಿಮಗೆ. 1966ರಿಂದ 2000ದವರೆಗೂ ಕೂಡ ಆಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳ ನಿದ್ದೆಗೆಡಿಸಿದಂಥ ರೇಪಿಸ್ಟ್ ಉಮೇಶ್ ರೆಡ್ಡಿ ನಿಮಗೆಲ್ರಿಗೂ ಕೂಡ ಗೊತ್ತಿರ್ಬೋದು. Parappana Agraharaದಲ್ಲಿ ಜಾಲಿಯಾಗಿದ್ದಾರೆ ಸ್ವಾಮಿ. Parappana Agraharaದಲ್ಲಿ ಆಂಡ್ರಾಯ್ಡ್ ಮೊಬೈಲ್ ಯೂಸ್ ಮಾಡಿಕೊಂಡು ಜಾಲಿ ಜಾಲಿಯಾಗಿ ಸಖತ್ತಾಗಿದ್ದಾರೆ. ನೋಡಿ, ಈ ವ್ಯಕ್ತಿ ಸುಮಾರು 20 ಜನರನ್ನ, ಅಂದರೆ 20 ಮಹಿಳೆಯರನ್ನ ಅತ್ಯಾಚಾರ ಮಾಡಿದ್ದೀನಿ ಅಂತ ಹೇಳಿ, ಅದರಲ್ಲಿ 18 ಮಹಿಳೆಯರನ್ನ ಅಥವಾ ಯುವತಿಯರನ್ನ ತಾನೇ ಕೊಂದಿದ್ದೀನಿ ಅಂತ ಹೇಳಿ ಸತ್ಯ ಒಪ್ಕೊಂಡು ಈತ ಬೆಳಗಾವಿ ಜೈಲು ಪಾಲಾಗಿರ್ತಾರೆ. ಆಗ ಕೋರ್ಟ್ ಆತನಿಗೆ ಮರಣದಂಡನೆಯನ್ನ ಕೊಟ್ಟಿರುತ್ತೆ. ಮರಣದಂಡನೆಯನ್ನ ಕೊಟ್ಟಾಗ ತಾನು ಹುಚ್ಚ, ತಾನು ಮೆಂಟಲಿ ಅಬ್ನಾರ್ಮಲ್ ಅಂತ ಈತ ತೋರಿಸ್ಕೊಂಡು ಏನ್ ಮಾಡ್ತಾನೆ, ನಾಟಕ ಮಾಡಿಕೊಂಡು ಈತ ಮರಣದಂಡನೆಯಿಂದ ತಪ್ಪಿಸ್ಕೊಂಡಿರ್ತಾನೆ. ಆಮೇಲೆ ಒಂದಿನ ಈತನ ಕಳ್ಳಾಟ ಗೊತ್ತಾಗ್ಬಿಡುತ್ತೆ. ಹೆಂಗ್ ಗೊತ್ತಾಗುತ್ತೆ ಅಂತಂದ್ರೆ, ಈತನ ಮೆದುಳನ್ನ ಪರೀಕ್ಷೆ ಮಾಡಿದಾಗ, ವೈದ್ಯಕೀಯ ಪರೀಕ್ಷೆ ಮಾಡಿದಾಗ ಎಲ್ಲವೂ ನಾರ್ಮಲ್ ಇದೆ ಅಂತ ಹೇಳಿ ಗೊತ್ತಾಗ್ಬಿಡುತ್ತೆ. ತದನಂತರದಲ್ಲಿ ಈತ ಸುಪ್ರೀಂ ಕೋರ್ಟ್ಗೆ ಶಿಕ್ಷೆ ಅಥವಾ ನಾನು ಮಾಡಿದ ತಪ್ಪನ್ನು ಕ್ಷಮಿಸಿ ಅಂತ ಹೇಳಿ ಕ್ಷಮಾದಾನವನ್ನು ಕೋರಿ ಅರ್ಜಿ ಬರೆದಿರ್ತಾನೆ. 2022ರಲ್ಲಿ ಈತನಿಗಿದ್ದಂಥ ಮರಣದಂಡನೆಯನ್ನ 30 ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನಾಗಿ ನೀಡಿ ಕೋರ್ಟ್ ಆದೇಶವನ್ನು ಹೊರಡಿಸಿರುತ್ತೆ. ತದನಂತರದಲ್ಲಿ ಇನ್ನೇನು 30 ವರ್ಷಗಳ ಕಳೆದ ನಂತರ ಈತ ಇನ್ನೇನು ರಿಲೀಸ್ ಆಗಬೇಕು, ಇಂಥ ಟೈಮಲ್ಲೇ ಇಲ್ಲಿ Parappana Agraharaದಲ್ಲಿ ಜಾಲಿಯಾಗಿ ಆಂಡ್ರಾಯ್ಡ್ ಮೊಬೈಲ್ ಯೂಸ್ ಮಾಡಿಕೊಂಡು ಆರಾಮಾಗಿರುವಂಥ ಉಮೇಶ್ ರೆಡ್ಡಿ, ಯಬ್ಬಾ ನಿಜವಾಗ್ಲೂ ನಾಚಿಕೆ ಆಗ್ಬೇಕ್ರಿ. ಈತ ಮಾಡಿರೋದು ಕಳ್ಳಾಟ, ಮೆದುಳು ಸರಿ ಇದೆ ಅಂತ ಗೊತ್ತಾಗಿದೆ, ಪ್ರೂವ್ ಆಗಿದೆ. ಇಷ್ಟೆಲ್ಲ ಆದ್ಮೇಲೂ ಕೂಡ ಈತ ಹೆಂಗೆ ಸಾಧ್ಯ ಈ ಒಂದು ಶಿಕ್ಷೆಯಿಂದ, ಮರಣದಂಡನೆಯಿಂದ ತಪ್ಪಿಸ್ಕೊಂಡು ಆರಾಮಾಗಿ ಜೈಲಲ್ಲಿ ಆಂಡ್ರಾಯ್ಡ್ ಮೊಬೈಲ್ ಯೂಸ್ ಮಾಡಿಕೊಂಡು ಎಲ್ಲ ಥರ ಟೆಕ್ನಾಲಜಿಯನ್ನು ಯೂಸ್ ಮಾಡಿಕೊಂಡು ನೆಮ್ಮದಿಯಾಗಿರೋಕೆ ಹೆಂಗೆ ಸಾಧ್ಯ? ಇದೇ ನಮ್ಮ ವ್ಯವಸ್ಥೆ, ಇದೇ ನಮ್ಮ ಕಚಡ ವ್ಯವಸ್ಥೆ, ಇದೇ ನಮ್ಮ ಕೆಟ್ಟ ಪರಿಸ್ಥಿತಿಯ ವ್ಯವಸ್ಥೆ. ಇವತ್ತು ಯಾರಾದರೂ ಕೊಲೆ ಮಾಡಿ, ಯಾರಾದರೂ ರೇಪ್ ಮಾಡಿ ಜೈಲಿಗೆ ಹೋಗಿ ನೆಮ್ಮದಿಯಾಗಿ ಇದ್ದು ಬರ್ಬೋದು ಅನ್ನೋ ಕಾನ್ಸೆಪ್ಟ್ನಲ್ಲಿ ಇದ್ದಾರೆ ವಿನಃ ನಾವು ಜೈಲಿಗೆ ಹೋಗಿ ಶಿಕ್ಷೆಯನ್ನು ಅನುಭವಿಸ್ತೀವಿ ಅನ್ನೋ ಕಾನ್ಸೆಪ್ಟ್ನಲ್ಲಿ ಯಾರೂ ಇಲ್ಲ. ಸೊ ಹಾಗಾಗಿ ದಯವಿಟ್ಟು ಈ ಬಗ್ಗೆ ರಾಜ್ಯ ಸರ್ಕಾರ ಸ್ವಲ್ಪ ಗಮನವಹಿಸಿ ಇಂಥ ಅತ್ಯಾಚಾರಿಗಳಿಗೆ, ಇಂಥ ರೇಪಿಸ್ಟ್ಗಳಿಗೆ ಯಾವ ರೀತಿಯಾಗಿ ಶಿಕ್ಷೆ ಕೊಡ್ತೀರಾ ಅಥವಾ ಮುಂದಿನ ದಿನಗಳಲ್ಲಿ ಮರಣದಂಡನೆ ಕೊಟ್ಟು ಇವ್ರನ್ನ ಸಂಪೂರ್ಣ ಜೈಲಿನಲ್ಲಿ ಮುಗಿಸ್ತೀರಾ ಅನ್ನೋದನ್ನು ನೀವೇ ಹೇಳಬೇಕು, ನೀವೇ ನಿರ್ಧಾರವನ್ನು ತೆಗೆದುಕೊಳ್ಬೇಕು. Thank you. ಇನ್ನು ಯಾರು ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಮಾಡಿ. ಧನ್ಯವಾದ.